ಮರೆಯಲ್ಲ ಸರ್.
ನೀವು ಅಷ್ಟು ದೂರದಿಂದ ಬಂದಿದ್ದೀರಲ್ಲ ಸರ್.
ಸರ್ ನಾವು ನಿಮ್ ನೋಡ್ಬೇಕಂತಾನೆ ಬಂದೇವ್ರಿ ಸರ್.
ಅಲ್ಲ, ನೆಟ್ಟಗಿದ್ದ ಕಾಲ್ ಕಾಲ್ ಕೈ ನೆಟ್ಟಗಿದ್ದಾರೆ ಒಂದ್ ಜನಕ್ಕೆ ಕೆಲವರು ಕೇಳ್ತಾರೆ ಅಷ್ಟೊಂದ್ ದೂರ ಬರ್ಬೇಕಂತ. ತುಂಬಾ ದೂರ ಆಗ್ಲಿಲ್ವಾ?
ಇಲ್ಲ ಸರ್, ತುಂಬಾ ದೂರ ಐತ್ರಿ ಸರ್. ಕರೆ ಸರ್, ಐದ್ನೂರು ಆರ್ನೂರು ಕಿಲೋಮೀಟರ್ ಆಗತ್ರಿ ಸರ್.
ಎಷ್ಟು ಕಿಲೋಮೀಟರ್ ಇಂದ ಬಂದಿದ್ದೀರಾ?
ಯಾರು ಏನೋ ಮಾತಾಡ್ತಾರೆ ಸರ್, ಆದ್ರ ನಿಮ್ ಗುಣ ಚಲೋ ಐತಿ ಸರ್. ದೇವ್ರ ಸತ್ಯ ಹೇಳ್ತೀನಿ ಸರ್, ಆಂಜನೇಯ ಆಣಿ ಮಾಡಿ ನೀವ್ ಇಷ್ಟು ತಗೊಂಡ್ ಮಾಡ್ತೀರಂದ್ರೆ ಎಲ್ಲಾರು ಏನೇನೋ ಅಂತಾರೆ ಸರ್ ನಿಮ್ ಬಗ್ಗೆ ರೀ. ಆದ್ರೆ ವಾಸ್ತವ ನೋಡಿದ್ರೆ ಗೊತ್ತಾಗಲ್ಲ ಸರ್ ಅದು. ನಿಮಗೆ ಇಲ್ಲಿ ಪ್ರತಿಯೊಬ್ಬರ ಜೋಡಿ ಹೆಂಗದಿರಿ, ಏನೇನು ಎಷ್ಟು ಇದು ಮಾಡಿದ್ ನಾ ಕಣ್ಣಾರೆ ನೋಡಿದ್ವಿ.
ಇಲ್ಲ, ಬೇಡ ಬೇಡ ಬೇಡ, ಅಲ್ಲಲ್ಲ ಹಂಗಲ್ಲ ಅಲ್ಲ.
ಇಲ್ಲ ಸರ್, ನಿಮ್ ಗುಣ ದೊಡ್ಡ ಸರ್ ನಿಮ್ಮ.
ನಿಂದು ತಾಯಿ ಗುಣ ತೀರೋದಿಲ್ಲ ಋಣ.
ನಮಸ್ತೆ ಎಲ್ಲರಿಗೂ, ನಮಸ್ತೆ ಮೇಡಮ್. ನಾವು ಬಸವನ ಬಾಗೇವಾಡಿ ಬಿಜಾಪುರ ಡಿಸ್ಟಿಕ್ ಇಂದ ಬಂದಿದ್ದೇವೆ. ನಾವು ಹತ್ತು ವರ್ಷದಿಂದನೂ ನೋಡ್ತಾ ಇದ್ದೇವೆ ಸರ್ದು. ಇದ್ರ ಬಗ್ಗೆ ಬಹಳ ಅಭಿಮಾನ ಇತ್ತು ನಮ್ಗೆ. ಸರ್ ನೋಡ್ಬೇಕಂತ ಆಸೆ ಇಟ್ಕೊಂಡೆ ಇಲ್ಲಿ ಬಂದೇವಿ. ಇಲ್ಲಿ ಬಂದಿಂದ ನಮ್ಗೆ ಸರ್ ಬಹಳ ಗೌರವವನ್ನ ಕೊಟ್ರ, ವಿಚಾರಿಸಿದ್ರ, ಮತ್ತ ಟೀ ಎಲ್ಲಾ ವ್ಯವಸ್ಥೆ ಮಾಡಿದ್ರು, ಊಟ ಮಾಡ್ರಿ ಇಲ್ಲ ಎಲ್ಲ ನಮ್ಮ ನಮ್ಗೆ ಬಹಳ ಅಣ್ಣ ತಮ್ಮಕ್ಕಿಂತ ಹೆಚ್ಚಿಗೆ ನಮ್ಗ ಗಮ ಬಹಳ ಕೇಳಿದ್ರು ನಮ್ಗ. ಅದೊಂದು ಖುಷಿ ಆಯ್ತು. ನಂತರ ಇದೆಲ್ಲ ನೋಡ್ಬೇಕಂತೇಳಿ ಅದ ನೋಡಿದ್ ಎಲ್ಲ ನೋಡಿ ಸರ್, ಎಲ್ಲ ಹೋಗಿ ನೋಡಿದೇವಿ. ವ್ಯವಸ್ಥೆ ಎಲ್ಲಾ ಸರಿಯಾಗಿದೆ. ಎಲ್ಲಾ ಇಲ್ಲಿ ನೋಡ ನಮ್ಗ್ ಕಣ್ಣಾಗ ನೀರೇ ಬರಾಕತ್ತ ಆ ರೀತಿ ಇದೆ. ಇಲ್ಲಿ ನಮ್ಮ ಮನೇಲಿ ಒಬ್ಬರೇ ನಮ್ಮ ಅಜ್ಜಿಯರ್ನ ನೋಡ್ಕೊಳಕ್ ನಮ್ಗೆ ಆಗ್ತಾ ಇಲ್ಲ. ಇಲ್ಲಿ ಎಲ್ಲಾ ಸರ್ ಈ ರೀತಿ ಎಲ್ಲಾ ಮಾಡ್ತಾ ಇದಾರೆ ಅಂದ್ರೆ ನಮ್ಗೆ ಒಂಥರ ನಮಗ್ ಒಂಥರ ಮಾತಾಡಕ್ಕೆ ಆಗ್ತಾ ಇಲ್ಲ, ಆ ರೀತಿ ಆಗಿದೆ. ದಯವಿ ಹೇಳ್ಬೇಕಂದ್ರ ಸರ್ಗೆ ನಾವು ಇಲ್ಲಿಂದ ಪಾದಕ್ಕೆ ನಮಸ್ಕಾರ ಹೇಳ್ತೇವೆ. ಯಾಕಂದ್ರ ಇದು ಸುಲಭವಾದ ಕೆಲಸ ಅಲ್ಲ. ಒಂದಿನ ಹೇಳ್ಬೋದು, ಆದ್ರೆ ಯಾರೋ ಹೇಳ್ಬೋದು, ಆದ್ರ ಅದು ಅವ್ರ ಸ್ವಂತ ಪ್ರತಿದಿನ ಒಂದೇ ದಿನ ನೋಡಕ್ ಆಗ್ತಾ ಇಲ್ಲ. ಇಲ್ಲಿ ಈಗ ಈ ಕ್ಷಣ ಇಲ್ಲಿ ಇರಾಕ ಒಂಥರ ನೋಡಕ್ ಆಗ್ತಾ ಇಲ್ಲ. ಆದ್ರೆ ಅವ್ರು ಪ್ರತಿದಿನ ಅವ್ರು ಎಲ್ಲಾರ್ನು ಹೆಚ್ಚಿಗೆ ಅವ್ರು ಮಾತಾಡ್ಸೋದ್ ನೋಡಿದ್ರೆ ನಮಗ್ ಒಂಥರ ಮನ್ಸಿಗೆ ಇದು ಆಯ್ತು. ಅವ್ರು ಮತ್ತ ಅವ್ರು ನಾವು ಸಹಾಯ ಸೊ ಕೇಳ್ಕೊಂಡ ಬಂದಿದ್ದೇವೆ. ದೇವ್ ಸತ್ಯವಾಗಿ ಹೇಳ್ಬೇಕಂದ್ರ ಆಯ್ತಂತ ಹೇಳಿ ನಮಗೆ ಎಷ್ಟು ಇದು ಮಾಡಿ ನಿಮ್ಗೆ ಏನ್ ಬೇಕು ಸಹಾಯ ಮಾಡ್ತೀವಿ, ನೀವು ಮಾಡ್ರಿ, ನಿಮ್ಮಿಂದ ನಾವ್ ಅದೇವಿ ಅಂತೇಳಿ ನಮಗ ಒಂದು ಬಲ ತುಂಬಿದ್ದಾರೆ. ಅವ್ರಿಗೆ ನಾವು ಕೋಟಿ ನಮನವನ್ನ ಸಲ್ಲಿಸ್ತೇವೆ ಸರಿ.
ಸರ, ನಾವು ಬಿಜಾ ಬಸವನ ಬಾಗೇವಾಡಿ ತಾಲೂಕು, ಬಿಜಾಪುರ ಜಿಲ್ಲಾ. ಫಿಸಿಕಲಿ ಹ್ಯಾಂಡಿಕ್ಯಾಪ್ ನಾವು. ನಮ್ಮ ಕೈಲಿ ಏನೂ ಆಗ್ತಾ ಇಲ್ಲ ಅಂತ ಜನಶ್ರೀ ಯೋಗೇಶ್ ಅಣ್ಣನ ಕಡೆ ಬಂದೇವು ನಾವು ಕೇಳ್ಕೋಬೇಕಂತ. ಆದರೂ ಅಂಗವಿಕಲರಿಗೆ ಇಟ್ಟು ಎರಡು ಇದು ಇದು ಮಾಡಿದ್ದಿಲ್ರಿ. ಏನಂದ್ರೆ ಇದು ಎಷ್ಟು ಗೌರವ ಯಾರು ಕೊಟ್ಟಿಲ್ಲ ನಮ್ಮ ಅಂಗವಿಕಲರು. ನಾವು ರಗಡತಲ್ಲಿ ಹೋಗಿದ್ದೆವು, ಬಟ್ ಯೋಗಿ ಅಣ್ಣತಲ್ಲಿ ಬಂದಿದ್ಮೇಲೆ ಭಾಳ ಇದು ಆತು ನಮ್ಗೆ. ಸಹಾಯ ಮಾಡತ್ತಾರ ಅಂತ ಬಂದೇವಿ. ಇಲ್ಲಿ ನೋಡಿದ ಮೇಲೆ ನಮಗೂ ಒಂಥರ ಆತ್ರಿ.
ಏನ್ ಅನಿಸ್ತು?
ಭಾಳ ಚಲೋ ಅನ್ನಿಸ್ತಾನೆ.
ಏನ್ ಸಹಾಯ ಬೇಕು ನಿಮ್ಗೆ?
ನಮ್ಗೆ ಅಂಗಡಿ ಸಹಾಯ ಬೇಕಣ್ಣ.
ಅಂಗಡಿ ಬೇಕು.
ಹ್ಞೂ ಹ್ಞೂ ನಮ್ದು ಊರು ಬಸವನ ಬಾಗೇವಾಡಿ ಅಣ್ಣ.
ಹಾ, ಎಲ್ಲಿ ನಿಮ್ಮ ಊರು? ಜೀವನಕ್ಕೆ ಏನ್ ಮಾಡ್ಕೊಂಡಿದ್ದೀರಿ?
ಮೂವರು ಒಂಥರ ಇದು ಮಾಡ್ಕೊಂಡ್ರಣ್ಣ, ಆಯಿ ಮುತ್ಯಾನ ಊರಾಗ ಬಿಟ್ಟಿದ್ರು.
ಹ್ಮ್ ನೀವು ಹ್ಯಾಂಡಿಕ್ಯಾಪ್ಟ್ ಅಂದ್ರೂ ದುಡ್ಕೊಂಡ್ ತಿಂತಾ ಇದ್ದೀರಾ
ಹ್ಞೂ ಈಗ ಮೊನ್ನೆ ಮೊನ್ನೆ ಸೊ ನಾ ಈಗ ಸಣ್ಣದಾಗಿ ಅಂಗಡಿ ಹಾಕಿದ್ದ ಸರ್.
ಸಣ್ಣದಾಗಿ. ಹಾ, ವ್ಯಾಪಾರ ಆಗುತ್ತಾ?
ಹ್ಞೂ ಅದು ಈಗ ಆಗಾಕತ್ತಿಲ್ಲ ಸರ್.
ಹಾ ಹಾ
ಅದ್ರೊಳಗೆ ಸುಮ್ಮ ಎಲ್ಲ ಕೊಡಿಸಿ ನಮ್ಗೆ ಬರೋದು ಹದಿನಾಲ್ಕು ನೂರು ಪಿಂಚಣಿ ಬರ್ತದೆ ಸರ್.
ಹಾ
ಅದ್ರೊಳಗೆ ಮತ್ತು ಈಗ ಅವರು ತಾಯಿ ತಂದೆನೂ ಬಡ್ರು ಅದಾರ, ಮತ್ತು ಏನು ಕೇಳ್ದಂಗೂ ಇಲ್ಲ ಸರ್.
ಹ್ಮ್
ಹಿಂಗಾಗಿ ನಿಮ್ಮ ಕೈ ಹಿಡಿತೇವೆ ಸರ್, ನೀವೇ ಏನು ಮಾಡ್ತೀರಿ ಮಾಡ್ಬೇಕು ಸರ್ ಪ್ಲೀಸ್.
ಆಯ್ತು. ನಿಮ್ಮ ಊರು ಯಾವ್ದು ಅಂದ್ರಿ?
ಬಸವನ ಬಾಗೇವಾಡಿ ಸರ್.
ಬಸವನ ಬಾಗೇವಾಡಿ.
ಹ್ಞೂ
ಆ, ಖಂಡಿತ ನಾನು ನಿಮ್ಮ ಊರಿಗೆ ಭೇಟಿ ಕೊಡ್ತೀನಿ.
ಹ್ಞೂ ಹಾಂ ಆರಾಮ್.
ಬರ್ರಿ ಸರ್, ಬರ್ರಿ ಬರ್ರಿ ಸರ್, ಬರ್ರಿ.
ನಿಮ್ಮಿಬ್ಬರಿಗೂ ಸಣ್ಣದಾಗಿ ವ್ಯಾಪಾರ ಮಾಡೋದಕ್ಕೆ ಈ- ಏ, ಬೇಡ ಬೇಡ ಬೇಡ, ಅಲ್ಲೆಲ್ಲ ಹಂಗಲ್ಲ ಅಲ್ಲಲ್ಲ, ಯಾಕೆ ಗೊತ್ತಾ?
ಹಾಂ ಸರ್, thanks sir. ಇಲ್ಲ ಸರ್, ನಿಮ್ಗೆ ಗುಣ ದೊಡ್ಡ ಸರ್. ನೀವು ಮಾಡಿದ ನಮ್ಗೆ ಯಾಕಂದ್ರೆ ನೀವು ಹಚ್ಕೊಂಡು ಮಾತಾಡಿದ್ದೆ ದೊಡ್ಡ ಖುಷಿ ಆಗೈತೆ ಸರ್
ಹಂಗಲ್ಲ ಹಂಗಲ್ಲ
ಅಂಗವಿಕ ಅಂಗವಿಕಲರಿಗೆ ಇಟ್ಟು ಗೌರವ ಯಾರು ಕೊಟ್ಟೇ ಇಲ್ಲ ಸರ್.
ನಮ್ಗೆ ಸತ್ಯ. ಹೌದು ಸರ್, ದೇವ್ರ ಸತ್ಯ ಸರ್. ನಾವಂತೂ ಮರೆಯಲ್ಲ ಸರ್.
ಹಂಗೂ ಇರ್ತೈತೆ.
ನಾವೆಲ್ಲರೂ ಲೆವೆಲ್ ಅದು ಈ ದೇವ್ರ ಸತ್ಯ ಹೇಳ್ತೀವಿ ಸರ್. ತಾಯಿ ಮೇಲೆ ಹಾನಿ ಮಾಡಿ ಇಲ್ಲಿ ಬಂದು ಹೆಲ್ಪ್ ಮಾಡೇ ಮಾಡ್ತೇವೆ ಸರ್, ದೇವ್ರ ಸತ್ಯ ಮಾಡಿ ಸರ್.
thanks.
ಯಾಕಂದ್ರ
ಇಲ್ಲೆಲ್ಲ ನೋಡಿದ್ ನಮ್ಗೆ ಭಾಳ ಇದಾಗೈತೆ ಸರ್. ಇಷ್ಟೆಲ್ಲ ತಗೊಂಡ್ ನೀವು ನಡ್ಸ್ಕೊಂಡ್ ಹೋಗ್ತೀರ ಸುಲಭ ಇಲ್ಲ ಸರ್. ಅದ್ ನಿಮ್ಗೆ ಒಳ್ಳೇದಾಗಕತ್ರಿ ಸರ್. ನಾವು ಎಲ್ಲೋ ಒಂದ್ ಏನೋ ಲೆವೆಲ್ ಬಂದ್ರ ಈ ಇದು ಈ ಆಶ್ರಮಕ್ಕಾಗಿ ನಾವು ಒಂದು ಬಾವಿ ಆಗಿ ಹಾಕಿವ್ರಿ ಸರ್. ದೇವ್ರ ಸತ್ಯ ಹಾಕಿವ್ರಿ ಸರ್, ಮರೆಯಲ್ರಿ ಸರ್. ಅದು ನಮ್ ತಾಯಿ ಮೇಲೆ ಹಣೆ ಮಾಡಿ ಹೇಳ್ತೀನಿ ಸರ್. ಹಾಕಿ ನಮ್ಮ ನಾ ನಿಮ್ ನನ್ ಕೈಲಿ ಒಂದ್ ನೂರು ರೂಪಾಯಿ ನಾ ದುಡಿದ್ರು ಹತ್ತು ರೂಪಾಯಿ ತೆಗೆದು ಇಡ್ತೀನಿ ಸರ್. ಒಂದ್ ಅಮೌಂಟ್ ಆದಾಗ ತಂದು ಕೊಟ್ಟು ಹೋಗ್ತೀನಿ ಸರ್. ಅದು ಯಾವ್ದೇ ರೂಪಕ್ಕೆ ಒಂದ್ ಹೆಲ್ಪ್ ಆಗಿ ಆಕತ್ರಿ ಸರ್.
ಹ್ಮ್ ಹ್ಮ್
ಅಷ್ಟತ್ರ ನಾ ಹೇಳಕ್ ಇಷ್ಟಪಡ್ತೀನಿ sir. yes
thank you thank you. ಈಗ ಸ್ನೇಹಿತರೆ, ಫಿಸಿಕಲಿ ಹ್ಯಾಂಡಿಕ್ಯಾಪ್ಟು ಕೈಲಾಗಲ್ಲ ಅಂದ ತಕ್ಷಣನೇ ಒಂದಷ್ಟು ಜನ ಭಿಕ್ಷೆ ಬೇಡೋರ್ನ ನಾವು ನೋಡಿದೀವಿ. ಆದ್ರೆ ಇವರು ಪಾಪ ಜೀವನ ನಡೆಸೋದಕ್ಕೆ ತುಂಬಾ ಕಷ್ಟ ಪಡ್ತಿದಾರಂತೆ. ಅವ್ರು ಕೇಳ್ತಿರೋದಂದ್ರೆ ಹಣ ಕೊಡಿ, ಆಸ್ತಿ ಕೊಡಿ, ಇನ್ನೊಂದ್ ಕೊಡಿ ಅಂತ ಅಲ್ಲ, ಜೀವನ ನಡ್ಸ್ಕೊಂಡು ಹೋಗ್ಬೇಕು. ಆ ಜೀವನ ನಡ್ಸ್ಕೊಂಡು ಹೋಗಿ ಪ್ರತಿದಿನ ಒಂದ್ ತುತ್ತು ಅನ್ನ ತಿನ್ನೋದಕ್ಕೆ ಒಂದ್ ದಾರಿ ಆಗ್ಬೇಕು ಅಂತ ಇವರಿಬ್ರು ಕೇಳ್ತಾ ಇದಾರೆ. ನಮ್ಮಿಬ್ರಿಗೂ ಒಂದೊಂದು ಅಂಗಡಿ ಮಾಡ್ಕೊಡಿ ಊರಲ್ಲಿ, ಆ ನಾವೇನೋ ಸಣ್ಣ ಗಂಜಿಗೆ ಸಂಜೆ ಟೈಮ್ಗೆ ಗಂಜಿಗೆ ಒಂಚೂರು ದಾರಿ ಮಾಡ್ಕೊಳ್ತೀವಿ ಅಂತ ಹೇಳ್ತಿದ್ದಾರೆ. ನಾನ್ ಸತ್ಯ ಹೇಳ್ತಾ ಇದ್ದೀನಿ, ನಿಮ್ ಊರಿಗೆ ಬಂದು ನಿಮ್ಮಿಬ್ಬರಿಗೂ ಅಂಗಡಿ ಮಾಡ್ಕೊಡುವಂತ ಜವಾಬ್ದಾರಿ ನಂದು.
ಸರಿ ಬರ್ರಿ ಸರ್, ಬರ್ರಿ ಸರ್, ಬರ್ರಿ ಸರ್.
ಆ ದಯವಿಟ್ಟು ಕುರುಗ್ಬೇಡಿ.
Thanks ರೀ ಸರ್.
ಯಾಕೆ ಅಂತ ಹೇಳಿದ್ರೆ ನಿಮ್ಮ ಅಂಗವಿಕಲತೆನೆ ನೀವು ಬಂಡವಾಳ ಮಾಡ್ಕೊಂಡು ಸಿಗ್ನಲ್ಗಳಲ್ಲೋ ಬಸ್ ಸ್ಟಾಪ್ಗಳಲ್ಲೋ ನಿಂತ್ಕೊಂಡು ನೀವು ಭಿಕ್ಷಾಟನೆ ಮಾಡೋದಕ್ಕೆ ಹೋಗ್ಲಿಲ್ಲ.
ಇಲ್ಲ ಸರ್, ಇಲ್ಲ ಇಲ್ಲ ಸರ್, ನೀವು ಹೇಳಿಂದ ಹಾಂ ಸರ್, ಇಲ್ಲ ಇಲ್ಲ ಸರ್, ಇಲ್ಲ ಇಲ್ಲ ಸರ್.
ಧೈರ್ಯವಾಗಿ ಬಂದು ನಾನೇನೋ ದುಡಿದಕ್ಕೆ ಒಂದ್ ದಾರಿ ಮಾಡ್ಕೊಡಿ ಅಂತ ಇಲ್ಲಿ ಬಂದಿದ್ದೀರಾ.
ಹ್ಞೂ ಸತ್ಯ ಸರ್,
ಖಂಡಿತವಾಗ್ಲೂ ನಮ್ಮ ಕೈಲಾದಂತ ಸಹಕಾರವನ್ನ ನಾವು ಖಂಡಿತ ಕೊಡ್ತೀವಿ.
thanks. ಹ್ಞೂ
ಯಾಕಂದ್ರೆ ಭಗವಂತ ಮೆಚ್ಚೋದು ಈ ಕೆಲಸ ಮಾಡಿದ್ರೇನೆ. ಆಯ್ತಾ ಸರ್?
ಸತ್ಯ ರೀ ಸರ್, ಹೌದು ಸರ್.
ಯಾರೋ ಇರೋರ್ಗೆ ಏನೋ ಮಾಡೋದು ದೊಡ್ಡ ವಿಷಯ ಅಲ್ಲ, ಏನೂ ಇಲ್ದಿರ್ತಕ್ಕಂಥವ್ರಿಗೆ ಸ್ಪಂದಿಸೋದಕ್ಕೆ ಭಗವಂತ ನಮ್ಮನ್ನ ನೇಮಕ ಮಾಡಿರೋದು. ಸೊ ದಯವಿಟ್ಟು ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡಿ.
ಹ್ಞೂ ಸರ್,
ಅಣ್ಣವ್ರಿಗೆ ಆದಷ್ಟು ಬೇಗ ಎರಡು ಅಂಗಡಿಯನ್ನ ಮಾಡಿಕೊಡುವಂತ ಒಂದು ಭರವಸೆಯನ್ನ ನಾನು ಕೊಡ್ತಾ ಇದ್ದೀನಿ.
ಹಾಂ thanks ರೀ ಸರ್.
ಬರೀ ಭರವಸೆ ಅಲ್ಲ ಇದು, ಆ ನಿಮ್ಮ ಊರಿಗೆ ಭೇಟಿ ಕೊಟ್ಟು ಆ ಕೆಲಸವನ್ನು ಕೂಡ ಕಂಪ್ಲೀಟ್ ಮಾಡ್ಕೊಡ್ತೀವಿ.
ಇಲ್ಲ ಸರ್, ಹ್ಞೂ ಹ್ಞೂ ಬರ್ರಿ. ಹಾಂ thanks ರೀ ಸರ್.
ಆದಷ್ಟು ಬೇಗ ನಿಮ್ಮ ಊರಿಗೆ ಬರ್ತೀವಿ. ಸರಿ ಸರ್?
ಬರ್ರಿ ಸರ್, ನೀವು ಬಂದ್ರೆ ನಮಗೆ ಭಾಳ ಖುಷಿ ರೀ ಸರ್.
ಹಾ, ಒಳ್ಳೇದಾಗ್ಲಿ, ಚಿಂತೆ ಮಾಡಬೇಡಿ.
Thanks.
ಹಾ
ಇಲ್ಲ ಸರ್, ಇವಾಗಿನ ತೆಗೆದೇ ಬಿಟ್ಟೇವೆ ಸರ್ ತಲೆ ನೀವು ಹೇಳಿಂದ್ರಿ ನಮ್ಗೆ ಒಂಥರ ಧೈರ್ಯ ಬಂದೈತ್ರಿ ಸರ್.
ಹಾ
ದೇವ್ರ ಸತ್ಯ ಹೇಳ್ಬೇಕಂದ್ರೆ ನಾನು ಎಲ್ಲಿ ಹೋಗಿಲ್ರಿ ಸರ್.
ಹಾ ಬೇರೆ ಎಲ್ಲೆಲ್ಲಿ ಹೋಗಿದ್ರಿ ಕೇಳೋದಕ್ಕೆ?
ಸರ್ ದೇವ್ರ ಸತ್ಯ ನಾ ಎಲ್ಲಿ ಹೋಗಿಲ್ಲ ಸರ್. ಪ್ರಥಮವಾಗಿ ಬಂದಿದ್ರಿ ಸರ್, ಇಲ್ಲಿಗೆ
ಹಾ ಹಾ
ಇಲ್ಲೇ ಬಂದಿದೆ ಸರ್.
ಬಂದಿದ್ರಿ ಸರ್. ನಮ್ಮ ಫ್ರೆಂಡ್ ಅವ್ರು ಎಲ್ಲಿ ಹೋಗಿದಾರೆ ಗೊತ್ತಿಲ್ಲ ಸರ್, ಹೋಗಿದ್ರೆ
ಹೋಗಿಲ್ಲ ಸರ್,
ಹಾ ಯಾರು ಸಹಾಯ ಮಾಡ್ತೀವಿ ಅಂತ ಮುಂದೆ ಬಂದಿದ್ದಾರ?
ಎಲ್ಲಿ ಹೋಗಿಲ್ಲ ಸರ್. ಆದ್ರ ಭಯ ರೀ, ಯಾರು ಇಲ್ರಿ ಸರ್
ಯಾರೂ ಬಂದಿಲ್ಲ ಸರ್.
ಹಾ
ನಮಗ. ನಾವು ಆಕ್ಚುಲಿ ನಾವ್ ನಿಮ್ಮ ಅಭಿಮಾನಿ ಸರ್. ನೀವು ಈಗ ಇಲ್ಲಿ ಬಂದೇವ ನಿಮ್ ಮುಂದೆ ತನಲ್ರಿ, ಅಲ್ಲಿಂದ ನೀವೇ ನೋಡ್ತೇವ್ ಸರ್, ಎಲ್ಲ ಫಾಲೋ ಮಾಡ್ತಿರ್ತೇವ್ರಿ ಸರ್. ನಿಮ್ ಇದು ರೀ ಒಂದ್ ನಿಮ್ಗೆ ನೀವು ನಿಮ್ಗೆ ಯಾವ ಯಾಕೆ ನಿಮ್ಗೆ ಇದು ಮಾಡಿದವ್ರಿ ಸರ್, ಒಬ್ರು ನಟಿಯರಿ ನೀವು ಸಹಾಯ ಮಾಡಿದ್ರಿ ಸರ್.
ಹ್ಮ್ ಹ್ಮ್
ನೀವು ಅದು ನನಗೆ ಅವಾಗಿಂದ ನೆನಪೈತಿ ಸರ್. ಅಷ್ಟು ದುಡ್ಡು ಯಾರು ಮಾಡಿದ್ರು, ನೀವು ಮಾಡಿ ಕೇಸಿಂದ ಅವ್ರ ದುಡ್ಡು ಅವ್ರಿಗೆ ಕೊಟ್ಟು ಪ್ರಾಂಪ್ಟ್ ಆಗಿ ಇದು ಮಾಡಿದ್ರಿ ಸರ್. ಅವಾಗಿಂದ ನಾನ್ ನಿಮ್ಗ ಆ ಫಸ್ಟಿಂದ ಸರ್, ಅವಾಗಿಂದ ಹೆಚ್ಚಿಗೆ ಆಯ್ತ್ರಿ ಸರ್ ಅಭಿಮಾನ. ಯಾರು ಯಾರು ಬರಲ್ಲ ಸರ್, ಯಾರು ಮಾಡ್ಲಿಲ್ಲ ಸರ್, ನೀವು ಮಾಡಿದ್ರಿ ಸರ್. ಅವಾಗಿಂದ ನಾವು ನಿಮ್ಮ ಅದು ನಿಮ್ಗೆ ಹೇಳಿದ್ರೆ ಸುಳ್ಳು ಅನಿಸ್ತದೆ ಸರ್. ನಿಮ್ ಫೋಟೋನು ಐತಿ ಸರ್ ನಮ್ ಕಡೆ, ನಾವ್ ಸತ್ಯ ಹೇಳ್ಬೇಕಂದ್ರೆ ನಾವ್ ಇಟ್ಟೇವ್ರಿ ಸರ್.
ಹಾ
ನಮ್ಮ ನಮ್ ಏನ್ ನಮ್ದು ಸ್ಟಡಿ ಇದು ಐತಿಲ್ ಸರ್, ಇಟ್ಟೇವ್ರಿ. ಯಾಕಂದ್ರ ಅದು ಒಂದ್ ಮಾಡಲ್ ಸರ್, ದೇವ್ರಿಗೆ ಇವ್ರೆಲ್ಲ ನಂಬಲ್ ಸರ್. ದೇವ್ರ ಸತ್ಯ ಹೇಳ್ಬೇಕಂದ್ರ ಮನುಷ್ಯರಲ್ಲೇ ಇರೋ ದೇವ್ರನ್ನ ನಂಬ್ತೇವ್ರಿ ಸರ್. ಯಾಕಂದ್ರ ಅವ್ರು ಕಾಣ್ತಾರೆ ಸರ್, ಅವ್ರು ಕಾಣೋದಿಲ್ರಿ, ಸಹಾಯ ಮಾಡ್ತಾರ.
ಹಾ
ಅದ ಒಂದೇ ನಂದು ಭಾವನೆ ಸರ್.
ಖಂಡಿತ ಖಂಡಿತ ನಿಮ್ಮ ಪ್ರೀತಿಗೆ ನಾವ್ ಯಾವಾಗ್ಲೂ ಚಿರಋಣಿ.
ನೀವು ಸರ್ thanks ರೀ ಸರ್, thanks ರೀ ಸರ್.
ನಿಜವಾಗ್ಲೂ ನಾವು ಈ ತರದ ಕೆಲಸ ಮಾಡಿದಾಗ್ಲೇ ನಮಗೂ ಒಂದು ತೃಪ್ತಿ, ಈ ಈ ಭೂಮಿಗೆ ಬಂದಿದ್ದಕ್ಕೊಂದು ನಮಗೂ ಮನ್ಸಿಗೆ ತೃಪ್ತಿ ಆಗ್ತದೆ, ನಾವು ಮಾಡಿದ ಕಾಯಕಕ್ಕೂ ಒಂದು ಬೆಲೆ ಸಿಗ್ತದೆ.
ನಮ್ಮ ಇಲ್ಲ ಸತ್ಯ ಸರ್ ಸತ್ ಸತ್ಯ ರೀ ಸರ್.
ಸೊ ಖಂಡಿತ ನಿಮ್ಮೂರಿಗೆ ಜಾಸ್ತಿ ಟೈಮ್ ತಗೊಳಲ್ಲ, ಆದಷ್ಟು ಬೇಗ ಬಂದು ನಿಮ್ ಸಮಸ್ಯೆನ ಬಗೆಹರಿಸೋ ಕೆಲಸ ಮಾಡ್ತೀವಿ.
ಸರ್ ಬರ್ರಿ ಸರ್, ನೀವು ಹ್ಞೂ ಸರ್, thanks ರೀ ಸರ್.
ನಿಮ್ ಸ್ಕೂ ನಿಮ್ಮ ಅಡ್ರೆಸ್ಸು, ಫೋನ್ ನಂಬರು ಎಲ್ಲವನ್ನ ಕರೆಕ್ಟ್ ಆಗಿ ಕೊಡಿ.
ಹ್ಞೂ ಸರ್, ಕೊಡ್ತೀನಿ ರೀ ಸರ್.
ಆ ಧೈರ್ಯವಾಗಿರಿ.
ಹಾಂ
ಆದ್ರೆ ನನ್ನ ಕೈಲಿ ಏನ್ ಶಕ್ತಿ ಕೊಡ್ತಾನದು ಅಷ್ಟು ನಾನ್ ಮಾಡ್ತೀನಿ, ಅರ್ಥ ಆಯ್ತಾ?
ಸರ್, ಸಾಕು ಸರ್. ಸರಿ ಸರ್, ಸರ್ ಸಾಕು ಸರ್ ಅಷ್ಟೇ ಸರ್.
ನೀವ್ ಅನ್ಕೊಂಡಂಗ ಆಗದೆ ಇರ್ಬೋದು.
ನಾವು ಸರ್ ಅದು ನೀವು ಬಂದು ಹೋದ್ರೆ ಸಾಕು ಸರ್.
ಆಯ್ತು
ನಮ್ಗ ನಮ್ಗೆ ಒಂದ್ ಇಟೇ ಇಟೇ ಇದನ್ನ ಕೊಟ್ರೆ ಅದನ್ನ ಜಾಸ್ತಿ ಮಾಡ್ತೇವೆ ಸರ್ ನಾವು. ಒಂದ್ ಒಂದ್ ರೂಪಾಯಿದ.
ಆಯ್ತು, ಖಂಡಿತ. ಸ್ನೇಹಿತರೆ ನೋಡಿ, ಅವರಿಬ್ರು ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಇದ್ದಾರೆ. ಆ ನಾವಂಗೆ ಅವ್ರಿಗೆ ಒಂದಷ್ಟು ದುಡ್ಡು ಕೊಟ್ರೆ ಅದು ಅವತ್ತು ಹೋಗೋ ಅಷ್ಟ್ರಲ್ಲಿ ಖರ್ಚು ಕೂಡ ಆಗ್ಬೋದು.
ಹಾ ಸತ್ಯ.
ಆದ್ರೆ ಜೀವನಕ್ಕೆ ಒಂದು ದಾರಿ ಆಗ್ಬೇಕು. ಕೊನೆ ಪಕ್ಷ ಸಾಯಂಕಾಲ ಟೈಮ್ಗೆ ಒಂದು ಗಂಜಿ ತಿನ್ನೋದಕ್ಕೆ ಅಥವಾ ಒಂದು ಗಂಜಿ ಕುಡಿಯೋದಕ್ಕೊಂದು ದಾರಿ ಆಗ್ಬೇಕು ಅವ್ರಿಗೆ. ಸೊ ಹಂಗಾಗ್ಬೇಕು ಅಂದ್ರೆ ಆ ನೀವೆಲ್ಲ ಕೆಲವು ಕೆಲವ್ರು ಕಮೆಂಟ್ ಹಾಕ್ಬೋದು, ಅವ್ರಿಗೇನೋ ಗೌರ್ಮೆಂಟ್ ಇಂದ ಅದು ಬರುತ್ತೆ ಇದು ಬರುತ್ತೆ, ಪಿಂಚಣಿ ಬರುತ್ತೆ, ಮತ್ತೊಂದು ಬರುತ್ತೆ ಅಂತ. ಮಾತಾಡೋದು ತುಂಬಾ ಈಸಿ, ಅದನ್ನ ನಿಭಾಯಿಸ್ಕೊಂಡು ಹೋಗೋದು ಅದನ್ನ ತಗೊಳ್ಳೋದು ಅಷ್ಟೇ ಕಷ್ಟ ಇರುತ್ತೆ. ಅವ್ರಿಗೇನೇ ಬರ್ಲಿ ಬಿಡ್ಲಿ, ನಮ್ ಕೈಲಾಗಿದ್ದ ಸಹಾಯನ ನಾವು ಮಾಡೋಣ.
ಹಾ
ಯಾಕಂದ್ರೆ ಜೀವನಕ್ಕೊಂದ್ ದಾರಿ ರೂಪಿಸಿದ್ರೆ ಕನಿಷ್ಠ ಪಕ್ಷ ಮನೆಯವರೆಲ್ಲ ಒಂದ್ ಕೊನೆ ಪಕ್ಷ ಸಂಜೆ ಟೈಮ್ ಒಂದ್ ಗಂಜಿ ಕುಡಿಯಕ್ ಒಂದ್ ದಾರಿ ಆಗ್ಲಿ. ಸೊ ಖಂಡಿತ ನಾವೆಲ್ಲರೂ ಸಹಕರಿಸ್ತೀವಿ.
ಸರ್
ಇಡೀ ಕರ್ನಾಟಕ ನಿಮ್ ಜೊತೆ ಇದೆ, ಖಂಡಿತ ಆಗುತ್ತೆ, ಒಳ್ಳೇದಾಗ್ಲಿ.
thanks ರೀ ಸರ್, thanks ರೀ ಸರ್, ಸರ್ thanks ರೀ ಸರ್, ಧನ್ಯವಾದ ರೀ ಸರ್.
ಶನೇಶ್ವರ ಒಳ್ಳೇದ್ ಮಾಡ್ಲಿ. ನಮಸ್ಕಾರ, ಧನ್ಯವಾದ.
ನೀವು ಇಷ್ಟು ನಮ್ಗೆ ಭಾಳ ಸಹಕಾರ ಮಾಡಿ ಸರ್. ಎಲ್ಲಿ ನಾವೆಲ್ಲಿ ಎಲ್ಲಿ ರೀ ಎಲ್ಲಿ ಎಷ್ಟು ಹಚ್ಕೊಂಡ್ ಮಾತಾಡ್ತೀವಿ ಸರ್, ಅದ ದೊಡ್ಡದಾಯ್ತು ಸರ್ ನಮ್ಗೆ. ಸತ್ಯ ಹೇಳ್ಬೇಕಂದ್ರೆ ಸರ್ ಮರೆಯಲ್ರಿ ಸರ್.
ನೀವು ಅಷ್ಟು ದೂರದಿಂದ ಬಂದಿದ್ದೀರಲ್ಲ ಸರ್, ಅಲ್ಲ ನೆಟ್ಗಿದ್ದ ಕಾಲ್ ಕಾಲ್ ಕೈ ನೆಟ್ಗಿದ್ದಾರೆ ಒಂದಷ್ಟು ಜನಕ್ಕೆ.
ಸರ್ ನಾವು ನಿಮ್ ನೋಡ್ಬೇಕಂತಾನೆ ಬಂದೇವ್ರಿ ಸರ್.
ಕೆಲವರು ಕೇಳ್ತಾರೆ ಅಷ್ಟೊಂದ್ ದೂರ ಬರ್ಬೇಕಂತ. ತುಂಬಾ ದೂರ ಆಗ್ಲಿಲ್ವಾ?
ಇಲ್ಲ ಸರ್, ತುಂಬಾ ದೂರ ಐತ್ರಿ ಸರ್ ಕರೆ ಸರ್.
ಎಷ್ಟು ಕಿಲೋಮೀಟರ್ ಇಂದ ಬಂದಿದ್ದೀರಾ?
ಐದ್ನೂರು ಆರ್ನೂರು ಕಿಲೋಮೀಟರ್ ಆಗತ್ರಿ ಸರ್.
ಆರ್ನೂರು ಸರ್,
ಆರ್ನೂರು ಕಿಲೋಮೀಟರ್ ಇಂದ ಬಂದಿದ್ದೀರಿ ಇವತ್ತು.
ಹ್ಞೂ ರೀ ಸರ್, ಆರ್ನೂರು ಕಿಲೋಮೀಟರ್ ಸರ್.
ಆರ್ನೂರು ಕಿಲೋಮೀಟ್ರ್
ಮೆಜೆಸ್ಟಿಕ್ ಬಂದ್ರಿ, ಆಮೇಲೆ ಅಲ್ಲಿ ಕೇಳ್ಕೊಂಡೆ ಸರ್.
ನೀವೇನಾ ಫೋನ್ ಮಾಡಿದ್ದು ನಮ್ಗೆ ನೆಲಮಂಗ್ಲ ಬಂದು ಬರ್ಬೇಕು ಅಂದ್ರ?
ನಾನೇ ಫೋನ್ ಮಾಡಿದ್ದೀನಿ ಸರ್ ನಿಮ್ಗೆ. ಹ್ಞೂ ರೀ ಸರ್, ನಿಮ್ ಕಡೆಯಿಂದ ಪತ್ತದ್ ನಾನೇ ರೀ ಸರ್ ಫೋನ್ ಮಾಡಿದ್ರಿ.
ಆ ಸರಿ ಸರಿ ಸರಿ, ನೆಲಮಂಗ್ಲ ಬಂದು ಸಣ್ಣ ಸಣ್ಣ
ಮಾಡಿ ನೀವ್ ಹೇಳಿದ್ರಿ ಸರ್, ಈ ಬಂದು ಆಮೇಲೆ ಸಂಡೆ ಬಂದಿಂದ ನಾವ್ ಮತ್ ಅಲ್ಲಿ ಕೇಳ್ಕೊಂಡೇ ಬಂದೇವ್ರಿ ಸರ್.
ಹಾ.
ಹೊಳ್ಳಿ ನೀವು ಕಾಲ್ ಮಾಡ್ಲಿಲ್ರಿ ಸರ್.
ಆಮೇಲೆ ಮುಖ್ಯವಾಗಿ ನಮ್ ಸೊಂಡೆಗುಪ್ಪ ಗ್ರಾಮಸ್ಥರು ಇವ್ರನ್ನ ರೋಡಲ್ಲಿ ನೋಡಿ ಆ ಬೈಕಲ್ಲಿ ಕರ್ಕೊಂಬಂದ್ ಬಿಟ್ರಂತೆ.
ಹ್ಮ್ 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 ಕೈ ಒಬ್ರು ಬ್ಯಾಡ್ ಬಾಳೆಹಣ್ಣು ಕೊಟ್ರಿ ಸರ್. ಅದು ರೊಕ್ಕ ತಗೊಳ್ಳಿಲ್ಲ ಸರ್ ಅವ್ರು, ನಿಜವಾಗ್ಲು ಸರ್.
ಆ,
ನಾವ್ ಕೊಡಕ್ ಹೋದೇವಿ, ಬ್ಯಾಡ ಅಂತಂದ್ರಿ ಸರ್.
ಆ, ಆ,
ನಾವ್ ಹಂಗ ಹೇಳ್ತು. ಆಮೇಲೆ ಒಬ್ರು ಪಾಪ ಹುಡುಗ ಕರ್ಕೊಂಡ್ ಬಂದ್ರಿ ಸರ್, ಹಿಂಗ್ ಹೇಳನೆ ಕರ್ಕೊಂಡ್ ಬಂದ್ರಿ ಸರ್.
ನೋಡಿ ಸೊಂಡೆಗುಪ್ಪ ಗ್ರಾಮಸ್ಥರು ಆ ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಅಂತ ಹೊಟ್ಟೆ ಹಸ್ಕೊಂಡಿದ್ರು ಅನ್ಸುತ್ತೆ.
ಹಾ ರೀ, ಹೌದು ಸರ್.
ಆ ಬಾಳೆಹಣ್ಣು ತಗೊಂಡಾಗ ದುಡ್ಡು ಇಸ್ಕೊಂಡಿಲ್ಲ, ಹಾಗೆ ನೋಡಿ, ಅದೇ ಮಾನವೀಯತೆ ಅನ್ನೋದು.
ಹಾ ರೀ, ಇಸ್ಕೊಳ್ಳಿಲ್ರಿ ದೇವ್ರ ಸತ್ಯ ಸರ್. ಹೌದು
ಆಮೇಲೆ ಅವ್ರು ನಡ್ಕೊಂಡ್ ಬರುವಾಗ ಅವ್ರ ಕೈಲಿ ಆಗೋದಲ್ಲ ಆಗೋಲ್ಲ ಅನ್ನೋ ಕಾರಣಕ್ಕೆ ಬೈಕಲ್ಲಿ ಕರ್ಕೊಂಡ್ಬಂದು ನಮ್ಮ ಆಶ್ರಮದ ಹತ್ರ ಬಿಟ್ಟಿದ್ದಾರೆ.
ಹಾ ಹೌದು ಸರ್. ಸರ್, ಜನ ಭಾಳ ಚಲೋ ಅದಾರ ಸರ್ ಇಲ್ಲಿ.
Thank you thank you.
ನಾವು ಸತ್ಯ ಹೇಳ್ಬೇಕು ಸರ್, ಯಾಕಂದ್ರೆ ನಮ್ ಕಡೆ ಇದು ಮಾಡ್ತಾರಲ್ರಿ, ಇಲ್ಲಿ ಕರ್ಕೊಂಡ್ ಬಂದು ಮತ್ ತೋರ್ಸಿದ್ರು ಸರ್, ಹಿಂಗ್ ಹೋರಿ ಹಿಂಗ್ ಹೋರಿ ದಾರಿ ಅಂತ ಹೇಳಿ ಮತ್ತೊಬ್ರು ಕರ್ಕೊಂಡ್ ಬಂದು ಇಲ್ಲೇ ಬಿಟ್ಟು ಹೋದ್ರು ಸರ್.
ಹಾಂ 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 ಪ್ರತಿಯೊಬ್ಬರಿಗೂ ಮನವಿ ಏನಪ್ಪಾ ಅಂದ್ರೆ, ಇವರು ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಆಗಿರೋದ್ರಿಂದ ತುಂಬಾ ಕಷ್ಟ ಇದೆ. ನಿಮಗೆ ಯಾರಾದರೂ ನಿಮಗೆ ಯಾರಿಗಾದ್ರೂ ಸಹಾಯ ಮಾಡಬೇಕು ಇವ್ರಿಗೆ ಅನ್ಸಿದ್ರೆ ನೇರವಾಗಿ ಅವ್ರ ಊರಿಗೆ ಭೇಟಿ ಆಗ್ಬೋದು. ನಿಮ್ಮ ಕೈಲಾಗಿದ್ದು ಅಂಗಡಿನೋ ಅಥವಾ ರೇಷನ್ನೋ ತರಕಾರಿನೋ ಏನು ನಿಮಗೆ ಸಾಧ್ಯ ಆಗುತ್ತೋ ಸಹಾಯ ಮಾಡ್ಬೋದು. ಇಲ್ಲ ಕನಿಷ್ಠ ಪಕ್ಷ ಒಂದೊಂದು ರೂಪಾಯಿ ಸಹಾಯ ಮಾಡಿದ್ರು ಅವ್ರಿಗೆ ಎಷ್ಟೋ ಹೆಲ್ಪ್ ಆಗುತ್ತೆ. ದಯವಿಟ್ಟು ಸಹಕಾರ ಕೊಡಿ, ಎಲ್ರಿಗೂ ಒಳ್ಳೇದಾಗ್ಲಿ.
ಸರ್
ಸ್ನೇಹಿತರು, ದಯವಿಟ್ಟು ವಿಡಿಯೋ ಶೇರ್ ಮಾಡಿ, ಎಲ್ರಿಗೂ ಒಳ್ಳೇದಾಗ್ಲಿ. ಶನೇಶ್ವರ ಒಳ್ಳೇದು ಮಾಡಲಿ. ನಮಸ್ಕಾರ.
ನಮಸ್ತೆ ಸರ್.